Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಆರೋಗ್ಯಕರವಾದದ್ದು ಸೀಬೆ ಹಣ್ಣಿನ ಜ್ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಜ್ಯೂಸ್ನಲ್ಲಿ ನಮಗೆ ಇದರಲ್ಲಿ vitamin A, vitamin C, vitamin E ಈ ಜ್ಯೂಸ್ನಲ್ಲಿ ಉಪಯೋಗಕಾರಿಯಾಗಿದ್ದಿದೆ. ಅದಕ್ಕೋಸ್ಕರ ನಾನು ಈ ಸೀಬೆ ಹಣ್ಣಿನ ಜ್ಯೂಸ್ ಮಾಡ್ತಾ ಇದ್ದೀನಿ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಡಯಾಬಿಟಿಸ್ ಇದ್ದವರಿಗೆ ಈ ಸೀಬೆ ಹಣ್ಣಿಂದ ಜ್ಯೂಸು, ಸೀಬೆ ಹಣ್ಣು ಹಾಗೆ ಹೆಚ್ಕೊಂಡು ತಿನ್ಬೋದು, ತುಂಬಾ ಒಳ್ಳೆಯದಿದು. ಈ ಜ್ಯೂಸು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಗಿದ್ರೆ ಯಾರು ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಈ ಜ್ಯೂಸು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ನಾನಿವಾಗ ಎರಡು ಸೀಬೆ ಹಣ್ಣನ್ನು ತೆಗೆದಿಟ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ತೊಗೊಳ್ಬೋದು ಸೀಬೆಹಣ್ಣು. ನೀವು ಹಣ್ಣಾಗಿದ್ರಾದರೂ ತೊಗೊಳ್ಳಿ, ಇಲ್ಲ ಸೀಬೆಕಾಯಿ ಆದರೂ ತೊಗೊಳ್ಳಿ. ನಾನಿದು ಮೀಡಿಯಮ್ ಇದೆ, ತುಂಬ ಹಣ್ಣೂ ಇಲ್ಲ, ತುಂಬ ಕಾಯಿನೂ ಇಲ್ಲ, ಆ ರೀತಿಯಾಗಿ ನಾನು ತೊಗೊಂಡಿದ್ದೀನಿ. ಇವಾಗ ನೋಡಿ, ನಾನು ಎರಡನ್ನೂ ಹೆಚ್ಕೊಳ್ತಾ ಇದ್ದೀನಿ. ವಾವ್, ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಕಲರು. ಆದರೆ ಇನ್ನೂ ತುಂಬ ಕಲರು ಆಗಿಲ್ಲ ಜಾಸ್ತಿ. ಇದು ತುಂಬ ದೂರ್ಗಾಯಿನೂ ಇಲ್ಲ, ಮೀಡಿಯಮ್ ಇದೆ. ಇವಾಗ ನೋಡಿ, ನಾನು ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ತುಂಬ ತುಂಬ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ತೀನಿ. ಯಾಕಂತ ಅಂದರೆ ಇದು ನಾನು ಪೀಸ್ ಮಾಡಿಕೊಂಡು ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಹಣ್ಣು ನಾನು ಇದೇ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ಒಂದು ಪ್ಲೇಟ್ಗೆ ಹಾಕಿಟ್ಕೊಂಡಿದ್ದೀನಿ. ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ಬೀಜ ಇದ್ರೂ ಪರವಾಗಿಲ್ಲ, ಆಮೇಲೆ ನಾವು ಇದನ್ನೆಲ್ಲ ಸೋಸ್ಕೊಳ್ತೀವಲ್ಲ. ಇವಾಗ ನೋಡಿ, ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಬೇಗನೆ ಆಗೋಗುತ್ತೆ ಈ ಜ್ಯೂಸು. ಇವಾಗ ಹಾಕಿದ ನಂತರ ನೋಡಿ, ನಾನು ಇದಕ್ಕೆ ಸಕ್ಕರೆನ ಹಾಕ್ಕೊಳ್ತಾ ಇಲ್ಲ, ಸಕ್ಕರೆ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ನೋಡಿಕೊಂಡು ಸಿಹಿ ಹಾಕ್ಕೊಳ್ಬೋದು. ನಾನು ಇದಕ್ಕೆ 3ರಿಂದ 4 ಸ್ಪೂನ್ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಏಲಕ್ಕಿ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ, ಸ್ವಲ್ಪ ನೀರು ಹಾಕ್ಕೊಂಡು. ಇವಾಗ ನೋಡಿ, ಈ ರೀತಿಯಾಗಿ ನಾನು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಇದನ್ನು ಫಿಲ್ಟರ್ ಮಾಡ್ಕೊಳ್ತೀನಿ, ಅಂದರೆ ಸೋಸ್ಕೊಳ್ತೀನಿ. ನೋಡ್ಬೋದು ನೀವು ಇವಾಗ. ನೋಡಿ, ಈ ರೀತಿಯಾಗಿ ಮೇಲೆಲ್ಲ ನಾವು ಬೀಜ ಇರುತ್ತೆ ನೋಡಿ, ಎಲ್ಲ ಈ ರೀತಿಯಾಗಿ ಮೇಲೆ ಬಂದುಬಿಡುತ್ತೆ ಅದು ಫಿಲ್ಟರ್ ಮಾಡಿದಾಗ. ನೋಡಿ, ಈಗಂತೂ ಜ್ಯೂಸ್ ಅಂತೂ ರೆಡಿಯಾಗಿದೆ. ಇವಾಗ ನೋಡಿ, ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಬೇಗನೆ ಆಗೋಗುತ್ತೆ ಇದು ಜ್ಯೂಸು. ತುಂಬ ಒಳ್ಳೇದಂತಲೇ ಹೇಳ್ಬೋದು ಇದು ಆರೋಗ್ಯಕ್ಕೆ. ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ಸೀಬೆ ಹಣ್ಣಿನ ಜ್ಯೂಸ್ ಮಾಡಿದ್ದೀನಿ. ಪೇರಲೆ ಹಣ್ಣು ಅಂತಲೂ ಅನ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, thank you for the watching. Bye bye.